ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ, ಕೈ ಹಿಡಿದವಳು ಕೈ ಬಿಡದವಳು, ಕೈ ಹಿಡಿದವಳು ಕೈ ಬಿಡದವಳು, ಮಾಡಿದ ಅಡುಗೆಯ ಚಂದ. ಆಹಾಹಾ, ಏನು ಹಾಡು ಮಾರ್ಯಾರೆ! ಇಂಥ ಹಾಡನ್ನು ಹಾ ಕಟ್ಟಿದಾರಲ್ಲ, ಅವರಿಗೆ ಕೋಟಿ ನಮಸ್ಕಾರಗಳು. ಯಾಕೆಂದರೆ ಹೆಂಡತಿಯೊಬ್ಬಳು ಮನೇಲಿ ಇರಬೇಕು ಅನ್ನೋದನ್ನು ಹೇಳ್ತಾರೆ ಅಂತ ಹೇಳಿ ನಾನು ಖುಷಿ ಎಲ್ಲಿದ್ದೆ. ಆ ಹಾಡನ್ನು ನಾನು ಹಾಡಿದ್ದಲ್ಲ, ನಮ್ಮ ಶಿಂಗಣ್ಣನ ಹೆಂಡತಿ ಇದ್ದಾಳಲ್ಲ ಅವಳು ಹಾಡಿದ್ದು ಮಾರ್ಯಾರೆ. ನಂಗೆ ಖುಷಿಯಾಯಿತು. ಅಷ್ಟೊತ್ತಿಗೆ ಶಿಂಗಣ್ಣನಿಗೆ ಭಾರಿ ಸಿಟ್ಟು ಬಂತು. ಏನು ದರಿದ್ರ ಹಾಡೆ, ಹಾಂ ಶಿಂಗ್ ಇದು ಹೆಂಡತಿ ಒಬ್ಬಳು ಇದ್ದರೆ ಭಾರಿ ಇದ, ನನಗೇನು ಅಡ್ಡಿಲ್ಲ, ನಾನೇನು ಹಾಗೆ ಹೇಳೋದೇ ಇಲ್ಲ, ಹೆಂಡತಿ ಇದ್ದರೂ ಒಂದೇ ಇಲ್ಲದಿದ್ರೂ ಒಂದೇ ಅಂತ. ಎಂಥ ದರಿದ್ರ ಅಂತಾನಲ್ಲ ಅಂತ ನನಗೆ ಭಾರಿ ಬೇಜಾರಾಯಿತು. ಇಷ್ಟು ಒಳ್ಳೆ ಹಾಡನ್ನು ದರಿದ್ರದ ಹಾಡು ಅಂತ ಹೇಳ್ತಾನಲ್ಲ ಅಂತ. ಆದರೆ ಇಲ್ಲಿ ಕಾರಣ ಇದೆ. ಗಂಡ ಹೆಂಡತಿಗೆ ಜಗಳ. ಹೆಂಡತಿ, ಶಿಂಗಣ್ಣನ ಹೆಂಡತಿ ಇದ್ದಾಳಲ್ಲ, ಅವಳಿಗೆ ಏನೋ ಒಂದು ರೀತಿ ಗಂಡ ಅಂದರೆ ಶಿಂಗಣ್ಣ ಅಂತ ಹೆಸರಿಟ್ಟಿದ್ದಾರೆ, ಏನೋ ಒಂದು ಹೆಸರು ಚೆನ್ನಾಗಿಲ್ಲ, ಎಲ್ಲ ವಿಷಯಕ್ಕೂ ಜಗಳ. ಆಗ ಅಡಿಗೆ ವಿಚಾರಕ್ಕೆ ಬಂದರೆ ಅದಕ್ಕೂ ಬೈಯೋದು, ಎಂಥದ್ದು ಅಡಿಗೆ ಮಾಡ್ತಿದ್ಯೆ ಇದು ದರಿದ್ರ ಅಡಿಗೆ ಅಂತ. ಒಳ್ಳೆ ಅಡುಗೆ ಮಾಡಲ್ಲ, ನಂಗೆ ಬರೋದಿಲ್ಲ ರೀ ಅಂದರೆ, ಅಯ್ಯೋ ನಿನ್ನಮ್ಮ ಇದೇ ಕಲಿಸಿದ್ದ, ನಿಂಗೊಂದು ಅಡುಗೆ ಮಾಡೋಕ್ಕೂ ಬರೋದಿಲ್ವಾ, ಅದೇನು ದೊಡ್ಡ ಬ್ರಹ್ಮವಿದ್ಯೆನಾ ಅಂತ ಯಾವಾಗಲೂ ಹೇಳೋದು. ಶೀಳಿಗೆ ಭಾಳ ಬೇಜಾರಾಯಿತು. ಯಾಕೆ ನನ್ನ ಗಂಡ ಇಷ್ಟು ನಾನು ಅಡುಗೆ ಮಾಡಿದರೂ ಕೂಡ ನನ್ನ ಹತ್ರ ಜಗಳ ಮಾಡ್ತಾನೆ, ನಂಗೆ ಬೈತಾನೆ ಅಂತ. ಅರ್ಧ ಅರ್ಧ ಗಂಟೆ ಅವ್ರದ್ದು ಜಗಳ ನಡೀತು ಮಾರ್ಯಾರೆ. ಇಬ್ಬರೂ ಜಗಳ ಮಾಡಿಕೊಂಡ್ರು. ಅವಳು ಸಿಟ್ಟು ಬಂದು ಅವನು ಇದು ಮಾಡಿದರೆ ಇವಳು ಅಳಕ್ಕೆ ಶುರು ಮಾಡೋದು. ಏನು ನಾನೇನು ಅಡುಗೆ ಆಳ ಇಲ್ಲಿ, ನನಗೆ ಬರೀ ಅಡುಗೆ ಮಾಡೋ ಕೆಲಸ ಮಾತ್ರ ಹೇಳ್ತೀರಿ, ನಾನು ಹೇಗೆ ಮಾಡಿದರೂ ನಿಮಗೆ ಸರಿ ಆಗೋದಿಲ್ಲ, ಸ್ವಲ್ಪ ಅನ್ನ ಗಟ್ಟಿಯಾದರೆ ಗಟ್ಟಿ ಇದು ತಿನ್ನೋಕ್ಕಾಗೋದಿಲ್ಲ ಅಂತೀರಿ, ಮೆತ್ತಗೆ ಮಾಡಿದರೆ ಅಯ್ಯೋ ಇದೆಂಥ ಮಡ್ಡಿನೇ, ನಿಮಗೊಂದು ಅನ್ನ ಬೇಯಿಸೋಕೆ ಬರೋದಿಲ್ಲ ಅಂತ ಹೇಳ್ತೀರಿ, ಎಂಥ ಅಡುಗೆ ಮಾಡೋದು ನಿಮಗೆ ಅಂಥೇಳಿ ಅವಳು ಗುರು ಅಂತ ಅಳಕ್ಕೆ ಶುರು. ಇವನು ಬೈದ, ಏನು ನಿಂಗೆ ಅಡುಗೆ ಮಾಡೋಕ್ಕೆ ಬಂದಿದ್ದರೆ ನಾನು ನಿನ್ನನ್ನು ಹೇಳ್ತಾ ಇದ್ನಾ, ಹ್ಞೂ ಯಾಕೆ ನಿನಗೆ ಇದು ಮಾಡೋದು, ಇದು ತೊಗೊಂಡೋಗಿ ನಿನ್ನ ಮಾಡಿದ ಅಡುಗೆ ಇದೆಯಲ್ಲ ಅದನ್ನು ತೊಗೊಂಡೋಗಿ ಗಟಾರಕ್ಕೆ ಬಿಸಾಡು, ದನ ಕೂಡ ತಿನ್ನಲಿಕ್ಕಿಲ್ಲ ಇದು, ಅಷ್ಟು ಮಡ್ಡಿಯಾಗಿದೆ ಅಂತ ಬೈದ. ಇವಳಿಗೆ ತುಂಬ ಬೇಜಾರಾಯಿತು. ಈ ಗಂಡ ಯಾಕೆ ಎಲ್ಲದಕ್ಕೂ ನನಗೆ ಆಡಿದ್ದಕ್ಕೆಲ್ಲ ಏ ತಿಂದ್ರೆ ಪ್ರೇತಿ ಅಂತಾರಲ್ಲ ಅಂಥೇಳಿ ಒಂದು ಯೋಚನೆ ಮಾಡಿದ್ಲು. ಇದಾಗೋದಲ್ಲ, ನಾನು ಮಕ್ಕಳಿಗೆ ಹೇಗೋ ನಾಳೆಯಿಂದ ರಜೆ, ರಜೆ ಬಂದ ಕೂಡಲೇ ನಾನು ಸೀದಾ ಅಪ್ಪನ ಮನೆಗೆ ಹೋಗ್ತೇನೆ ಅಂತ ಡಿಸೈಡ್ ಮಾಡಿದ್ಲು. ಹೇಳಿದ್ಲು, ನೋಡಿ ನೀವು ಇಷ್ಟೊಂದು ಸಿಟ್ಟು ಮಾಡ್ಕೊಂಡು ಇದು ಮಾಡ್ತೀರಲ್ಲ, ನಿಮಗೆ ಅಷ್ಟು ನನ್ನ ಮೇಲೆ ಅಡುಗೆಯ ಮೇಲೆ ಸಿಟ್ಟುಂಟು, ಮಾಡಿದ್ದೆಲ್ಲ ಕೆಲಸವನ್ನು ದೂರ್ತೀರಿ, ನಿನ್ನ ಅಪ್ಪನ ಮನೆ ನಿನ್ನ ಅಮ್ಮನ ಮನೆ ಅಂತೀರಲ್ಲ, ಆಯಿತು ನಾನು ಮಕ್ಕಳು ಅಮ್ಮನ ಮನೆಗೆ ಹೋಗ್ತೇವೆ, ಆದ್ದರಿಂದ ನೀವು ಅಡುಗೆ ಮಾಡಿಕೊಂಡು ಹೇಗೆ ಬೇಕೋ ಹಾಗೆ ಇದು ಮಾಡಿ ಅಂಥೇಳಿ ಸಿಟ್ಟು ಮಾಡಿಕೊಂಡ್ಳು. ಇವನು ಹೇಳ್ದ, ಹೋಗ ಹಾಗೆ ನೀನೊಬ್ಬಳೇ ಅಡುಗೆ ಮಾಡೋದು, ನೀನು ಇಲ್ಲದೇ ಇದ್ರೆ ನನಗೇನು ಅಡುಗೆ ಊಟ ಇಲ್ಲಾಗತ್ತೆ ಅಂತ ತಿಳ್ಕೊಂಡ್ಯಾ, ನಾನೇನು ಉಪವಾಸ ಇದ್ದಿಲ್ಲ, ಆದ್ದರಿಂದ ಹೋಗು ಅಂತ ಹೇಳ್ದ. ಪಾಪ ಇವಳು ಮರುದಿನ ಮಕ್ಕಳಿಗೆ ರಜೆ ಬಂದ ಕೂಡಲೇ ಮಕ್ಕಳನ್ನು ಕರ್ಕೊಂಡು, ಮಕ್ಕಳಿಗೆ ಖುಷಿಯೋ ಖುಷಿ, ಅಜ್ಜಿ ಮನೆಗೆ ಹೋಗೋದು ಅಂದರೆ ಮಕ್ಕಳಿಗೆ ಇಷ್ಟ ಅಲ್ವಾ, ಮಕ್ಕಳು ಖುಷಿಯಲ್ಲಿ ಅಜ್ಜಿ ಮನೆಗೆ ಹೋದರು. ಅಷ್ಟೊತ್ತಿಗೆ ಮರುದಿನ, ಅವತ್ತಿಗೇನೋ ಇತ್ತು ಮಾಡಿಟ್ಟಿದ್ದು ತಿಂದ. ಮರುದಿನ ಏನು ಮಾಡೋದು, ಅದಕ್ಕೆ ಏನು ಮಾಡಿದ, ಹಾಂ ಅವನಿಗೆ ನೆನಪಾಯಿತು. ಅವನ ಮಗಳು ಹೇಳಿದ್ಲು, ಅಪ್ಪ ನೀನು ಅಡುಗೆ ಬೇಕಾದರೆ ಈ ಆನ್ಲೈನಲ್ಲಿ ತರಿಸ್ಕೋ ಅಪ್ಪ ಅಂತ. ಯಾಕೆಂದರೆ ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಅಪ್ಪಂದಿರು ಅಂದ್ರೆ ಭಾಳ ಪ್ರೀತಿ, ಮೋಕೆ ಅಂತಾರಲ್ಲ ಹಾಗೆ. ಅವಳು ಏನು ಮಾಡಿದ್ಲು, ಶಿಂಗಣ್ಣನಿಗೆ ಹೇಳಿದ್ಲು, ನೋಡು ನಿಮಗೇನಾದರೂ ಅಪ್ಪ ಬೇಜಾರಾಗಿ ಮಾಡ್ಕೊಳ್ಬೇಡಿ, ನಾನು ಅಮ್ಮನ ಜೊತೆ ಹೋಗ್ತೇವೆ, ನಿಮಗೆ ಬೇಕಾದರೆ ಆನ್ಲೈನಲ್ಲಿ ಮೊಬೈಲಲ್ಲಿ ಬುಕ್ ಮಾಡ್ಕೊಳ್ಳಿ, ಊಟ ನಿಮಗೆ ಮನೆಗೆ ತಂದು ಕೊಡ್ತಾರೆ ಅಂತ ಹೇಳಿದ್ರು. ಇವನು ಯೋಚನೆ ಮಾಡಿದ, ಹಾಂ ಹೌದು ಮಗಳು ಹೇಳಿದ್ದು ಸರಿ, ಅದೇ ರೀತಿ ಮಾಡ್ತೇನೆ ಅಂತ ಏನು ಮಾಡಿದ, ಸ್ಟವ್ ಹತ್ಸೋದಿಲ್ಲ ಯಾವುದು ಬೇಡ ಅಂಥೇಳಿ ಹೊರಗಡೆ ಟೇಬಲ್ ಹತ್ರ ಬಂದು ಕೂತ್ಕೊಂಡ, ಮೊಬೈಲ್ ತಗೊಂಡ, ಮೊಬೈಲ್ ತಗೊಂಡು ಆನ್ ಮಾಡಿದ. ಆನ್ ಮಾಡಿದ ಕೂಡಲೇ ಅದರಲ್ಲಿ ಏನಾಯಿತು, ಅಡಿಗೆ ಅಡಿಗೆ ಮನೆ ಅಂತ ಒಂದು ಕಿಚನ್ ಅಂತಿತ್ತು. ಆ ಕಿಚನ್ ಅನ್ನುವ ಹೋಟ್ಲಿಗೆ ಇವನು ಆರ್ಡರ್ ಮಾಡಲಿಕ್ಕೆ ಮೊಬೈಲ್ ತಗೊಂಡ. ಮೊಬೈಲ್ ತಗೊಂಡು ಅದರಲ್ಲಿ ಆನ್ ಮಾಡಿದ ಕೂಡಲೇ ಕೇಳ್ತು ಆ ಕಡೆಯಿಂದ, ನಿಮಗೆ ಏನು ಬೇಕು, ಅಡಿಗೆ ಬೇಕಾ, ಇದು ಅಜ್ಜಿ ಮನೆ ಅಡಿಗೆ ಆದರೆ ನೀವು ಒಂದು ಒತ್ತಿ, ನೀವು ಗಂಡಸರಾದರೆ ಎರಡು ಒತ್ತಿ, ಹೆಂಗಸರಾದರೆ ಮೂರು ಒತ್ತಿ ಅಂದ. ಇವರಿಗೆ ಯೋಚನೆ ಆಯಿತು, ಓ ನಾನು ಗಂಡಸಲ್ವ, ಆದ್ದರಿಂದ ಎರಡು ಒತ್ತಿದ. ಎರಡು ಒತ್ತಿದ ಕೂಡಲೇ ಪುನಃ ಬಂತು, ನಿಮಗೆ ಹೆಂಗಸರು ಮಾಡಿದ ಅಡಿಗೆ ಬೇಕಾ ಆದರೆ ಒಂದು ಒತ್ತಿ, ಗಂಡಸರು ಮಾಡಿದ ಅಡಿಗೆ ಬೇಕಾದರೆ ಎರಡು ಒತ್ತಿ, ಯಾರಾದರೂ ಮಾಡಿದ ಅಜ್ಜಿ ಮನೆ ಅಡಿಗೆ ಬೇಕಾದರೆ ಮೂರು ಒತ್ತಿ ಅಂತ ಬಂತು. ಇವನಿಗೆ ಛೇ ಮೊದಲೇ ತಿಂದು ತಿಂದು ಸಾಕಾಗಿದೆ, ಆದ್ದರಿಂದ ಗಂಡಸರು ಮಾಡಿದ ಅಡಿಗೆನೇ ಇರಲಿ ಚೆನ್ನಾಗಿರುತ್ತೆ ಅಂಥೇಳಿ ಏನು ಮಾಡಿದ, ಎರಡು ಒತ್ತಿದ. ಎರಡು ಒತ್ತಿದ ಕೂಡಲೇ ಪುನಃ ಬಂತು, ನಿಮಗೆ ಖುಷಿಯಲ್ಲಿ ಆರಾಮವಾಗಿ ಊಟ ಮಾಡಬೇಕಾದರೆ ನೀವು ಒಂದು ಒತ್ತಿ, ಇಲ್ಲ ಒಂದು ಸ್ವಲ್ಪ ಸಹನೆಯಿಂದ ನೀವು ಕೂತ್ಕೊಂಡು ಎಷ್ಟೊತ್ತಾದರೂ ಅಡ್ಡಿ ಇಲ್ಲ, ಆರಾಮ ಊಟ ಮಾಡ್ತೇನೆ ಅಂತ ಹೇಳಿ ಸಹನೆ ಇಲ್ಲದೆ ಶಾಂತಿಯಿಂದ ಊಟ ಮಾಡಬೇಕಾದ್ರೆ ಎರಡು ಒತ್ತಿ, ಅಥವಾ ಹೆಂಡತಿ ಮಾಡಿದ ಅಡಿಗೆಯ ಕೈ ರುಚಿ ಬೇಕು ಅಂತಾದರೆ ಮೂರು ಒತ್ತಿ ಅಂತ ಬಂತು. ಇವನು ಛೇ, ಹೆಂಡತಿ ಮೊದಲೇ ಅವಳದ್ದು ಅಡುಗೆ ಬೇಡ, ಹಾಂ, ಇನ್ನು ಮತ್ತೆ ನಾನೇನು ಮಾಡೋದು, ಆರಾಮ್ಸದೆ ಊಟ ಮಾಡಬೇಕು, ಆದ್ದರಿಂದ ಎರಡು ಒತ್ತದೇ ಒಳ್ಳೆಯದು ಅಂತ ಎರಡು ಒತ್ತಿದ. ಎರಡು ಒತ್ತಿದ ಕೂಡಲೇ ಏನು ಬಂತು, ಆಯಿತು ಸ್ವಲ್ಪ ಹೊತ್ತು ಕಾಯಿರಿ, ನಿಮಗೆ ಅಡಿಗೆ ಬರ್ತದೆ ಅಂತ ಹೇಳಿದ. ನಾನು ಕುರ್ಚಿಯಲ್ಲಿ ಕೂತ್ಕೊಂಡ. ಶಿಂಗಣ್ಣ ಯೋಚನೆ ಮಾಡ್ತಾ ಇದ್ದ, ಆಹಾ ಎಷ್ಟು ಒಳ್ಳೆ ಉಡಿ ಅಡಿಗೆ ಬರ್ಬೋದು ಅಂಥೇಳಿ. ಕಾರ ಕಾಲಿಂಗ್ ಬೆಲ್ ಒತ್ತಿದ್ರು ಯಾರೋ. ಬೆಲ್ಲಾದ ಕೂಡಲೇ ಇವನು ಹೋಗಿ ಬಾಗಿಲು ತೆಗೆದ. ಬಾಗಿಲು ತೊ ತೆಗೆದ ಕೂಡಲೇ ಏನು ಅವನಿಗೆ ಫಸ್ಟಿಗೆ ಬಂದದ್ದು ಮೂರು ಸಾವಿರ ರೂಪಾಯಿದು ಬಿಲ್ಲು. ಆ ಇದೆಂಥದ್ದು ಇದು ಮೂರು ಸಾವಿರ ರೂಪಾಯಿದು ಬಿಲ್ಲು, ಅಡುಗೆ ಬರಲಿಲ್ವಲ್ಲ ಅಂತ ಯೋಚನೆ ಮಾಡಿದ. ಆಯಿತು, ಏನು ಮಾಡೋದು ಅದು ಅವನು ಹೇಳಿದ ತಂದವನು, ನೋಡಿ ಸ್ವಾಮಿ, ನಮ್ಮದು ಯಾವಾಗಲೂ ಹಾಗೆ ಕ್ಯಾಶ್ ಆ್ಯಂಡ್ ಕ್ಯಾರಿಯನ್ನು, ಹಾಗೆಯೇ ನಿಮ್ಮದು ಅಡುಗೆ ಬರಬೇಕಾದ್ರೆ ನೀವು ಮೊದಲೇ ದುಡ್ಡು ಕೊಡಬೇಕು ಅಂತ. ಆಯಿತಾ, ಇನ್ನೇನು ಮಾಡೋದು, ಎಲ್ಲ ಹೇಳಿ ಆಗಿದೆ ಅಂಥೇಳಿ ಮೂರು ಸಾವಿರ ರೂಪಾಯಿ ಕೊಟ್ಟ. ಮೂರು ಸಾವಿರ ರೂಪಾಯಿ ಕೊಟ್ಟು ಒಳಗೆ ಬಂದು ಕೂತ್ಕೊಂಡ. ಒಳಗೆ ಬಂದು ಕೂತ್ಕೊಂಡವನಿಗೆ ಪುನಃ ಬೆಲ್ಲಾಯಿತು. ಬೆಲ್ಲಾದ ಕೂಡಲೇ ಹೋದ, ಒಂದು ದೊಡ್ಡ ಪ್ಯಾಕೆಟ್ ಬಂತು. ಪ್ಯಾಕೆಟ್ ತಗೊಂಡು ಬಂದು ಅವನು ನೋಡ್ದ, ಓ ಒಳ್ಳೆ ಗಮ ಘಮ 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 ಊಟ ಇರ್ಬೋದು ಅದರಲ್ಲಿ ಅಂಥೇಳಿ ಅದನ್ನು ಬಿಚ್ಚಿ ನೋಡ್ತಾನೆ. ಏನುಂಟು ಸ್ವಾಮಿ ಅದರಲ್ಲಿ? ಒಂದು ಬಟ್ಲು ಗಂಜಿ, ಒಂದು ಹೋಳು ಉಪ್ಪಿನಕಾಯಿ. ಹಾಂ, ನಿಧಾನದಲ್ಲಿ ಊಟ ಮಾಡಲಿಕ್ಕೆ ಇವನಿಗೆ ಬಂದದ್ದು ಯಾವುದನ್ನು ಗಂಜಿಯನ್ನು ದ್ವೇಷಿಸ್ತಿದ್ನೋ ಅದೇ ಒಂದು ಬಟ್ಲು ಗಂಜಿ. ಮೂರು ಸಾವಿರ ರೂಪಾಯಿ ಕೊಟ್ಟು ಒಂದು ಬಟ್ಲು ಗಂಜಿ, ಒಂದು ತುಂಡು ಉಪ್ಪಿನಕಾಯಿ ತಗೊಂಡ್ರು ಕೂಡಲೇ ಅಯ್ಯೋ ಬೇಡ ಇದು ಆಗೋದಲ್ಲ ಅಂಥೇಳಿ ಕೂಡಲೇ ಆ ಗಂಜಿಯನ್ನು ತಿಂದ. ಬಸತಿ ಹೆಂಡತಿ ಮನೆಗೆ ಹೋದ. ಆದ್ದರಿಂದ ಅವನಿಗನ್ನಿತ್ತು, ಹೆಂಡತಿ ಮನೆಯಲ್ಲಿದ್ದರೆ ಕೋಟಿ ರೂಪಾಯಿ ಹೌದು ಅಂತ. ಅಲ್ಲಿ ಹೋದ ಕೂಡಲೇ ಹೆಂಡತಿ ಹೇಳಿದ್ಲು, ಹೌದಾ ಮಾರ್ಯಾರೆ, ನಾನು ಹೇಳಿರಲಿಲ್ವಾ ನಿಮಗೆ ಆಗಲಿಕ್ಕಿಲ್ಲ ನಾನು ಇಲ್ಲದೆ ಇದ್ದರೆ ಅಂತ ಹೇಳಿದ್ಲು. ಹೌದು ಕಣೆ, ನೀನು ಇಲ್ಲದಿದ್ರೆ ಆಗೋದಿಲ್ಲ, ಬಾರೆ ಮನೆಗೆ ಇವತ್ತೇ ಸಂಜೆ ಹೋಗೋಣ ಅಂದ. ಮತ್ತು ಸಾಯಂಕಾಲ ಪುನಃ ಗಂಡ ಹೆಂಡತಿ ಮನೆಗೆ ಬಂದರು. ಆಗ್ಬೋದಲ್ವ? ನಿಮ್ಗೆ ಬೇಕಾ ಆನ್ಲೈನ್ ಆರ್ಡರ್ ಮಾಡಿದ ಊಟ? ಬೇಕು ಅಂತಾದರೂ ಮಾಡಿ, ಮೂರು ಸಾವಿರ ರೂಪಾಯಿ ಕೊಟ್ಟು ಒಂದು ಬಟ್ಲು ಗಂಜಿ ತಿನ್ನಿ. ಇಲ್ಲದಿದ್ದರೆ ಮನೆಯಲ್ಲಿ ಹೆಂಡತಿ ಏನು ಮಾಡ್ತಾಳೋ ಅದನ್ನು ಖುಷಿ ಖುಷಿಯಲ್ಲಿ ಊಟ ಮಾಡಿ ಅಂತ ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ತೇನೆ. ನಮಸ್ಕಾರ.